ಬಾತ್ರೂಮಲ್ಲಿ 6 ತಿಂಗಳಾದ್ರಿ ಜಾರ್ ಬಿದ್ದೋಗ್ಬಿಟ್ರು, ಇವತ್ತು ಹೋಗ್ಬಿಟ್ರು ಅಂತಾರೆ.
ಹ್ಞೂ ಸಾಕಷ್ಟು ಕೇಸುಗಳಾಗೈತೆ.
ಬಾತ್ರೂಮಲ್ಲಿ ಜಾರ್ ಬಿದ್ದಂಥವರು ಇಮ್ಮಿಡಿಯೇಟ್ ಅಲ್ಯೂಮಿನಿಯಂ ಟಿನ್ಗಳು.
ಹ್ಞೂ ಓಕೆ. ಹಾಂ ಹಾಂ
ಸರ್, ನಾವು ಇದು ಕಟರ್ ತಗೊಂಡು ಕಟ್ ಮಾಡಬೇಕು.
ಓಕೆ.
ಅದು ಕ್ಲೀನಾಗಿ ಓಪನ್ ಯಾಕೆ ಹರಿತಾವ್ ನೋಡಿ, ಹಿಂಗೆ ಬಟ್ಟೆ ಹರಿದಲ್ಲ ಆ ರೀತಿ ಹರಿದು ಬಿಸಾಕಿದ್ದಾವೆ ಅಲ್ಲೆಲ್ಲ ಚಿಲ್ಲಾಂಪಿಲ್ಲಿ.
ಹ್ಞೂ ಹ್ಞೂ ಅದನ್ನು ಇವ್ರ್ಯಾರು ಮಾಡಿದ್ದೆಲ್ಲ ಆಟೋಮೆಟಿಕ್ ಆಗಿರೋದು.
ಯಾರು ಮಾಡೋದು, ಬೀಗ ಹಾಕ್ದಂಗಿದೆ, ಒಳಗಡೆ ಯಾರು ಹೋಗಲ್ಲ,
ಓಕೆ, ಅಂದರೆ ಈ ಏನೋ ತುಂಬಿರೋ ಟಿನ್ಗಳು ಆ ಥರ ಓಪನ್ ಆಗಿದ್ದಾವೆ.
ಆ ಥರ ಓಪನ್ ಆಗಿದೆ ಸೀಲ್ ಟಿನ್ಗಳು.
ಹ್ಞೂ ಹ್ಞೂ ಹ್ಞೂ
ಇನ್ನು ಯಾವ ಥರ ಶಕ್ತಿಯುತವಾಗಿ ಪ್ರಯೋಗ ಆಗ್ತದೆ, ಯಾಕಂದ್ರೆ ನಮಗಿದು ಗೊತ್ತಿರೋದ್ರಿಂದ ಟೆಕ್ನಿಕಲಾಗಿ ಓ ಇಲ್ಲಿ ಯಾವುದೋ ಸರಿಯಾಗಿರೋದೇ ಐತೆ ಅಂತ ನಮ್ಗೆ ಅನ್ಕೊಂತು.
ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಸಣ್ಣ ಪುಟ್ಟ ಆತ್ಮಗಳು ಸಣ್ಣ ಪುಟ್ಟ ಮನೆಗಳಲ್ಲಿ ನೆಗೆಟಿವ್ಗಳನ್ನ ರಿಮೂವ್ ಮಾಡಿದ್ದೀರಾ. ಕೆಲವೊಂದು ದೊಡ್ಡ ಫ್ಯಾಕ್ಟ್ರಿಗಳು, ಸಾವಿರಾರು ಜನ ಕೆಲಸ ಮಾಡುವಂಥ ಕಂಪ್ನಿಗಳೇ ಒಂದೊಂದು ಸರಿ ಲಾಕ್ ಆಗಿರ್ತವೆ, ಅವು ಮುಚ್ಚೋಗಿರ್ತವೆ, ಪಾಳು ಬಿದ್ದಿರ್ತವೆ. ಸಾಕಷ್ಟು ನಾವು ರೋಡ್ಗಳಲ್ಲಿ, ಹೈವೇಗಳಲ್ಲಿ ಕೆಲವೊಂದು ಕಡೆ ಓಡಾಡಬೇಕಾದಾಗ ದೊಡ್ಡ ದೊಡ್ಡ ಈ ಅಂದರೆ ಸಿಟಿ ಸೆಂಟ್ರ್ ಏರಿಯಾ ಇರ್ತದೆ, ಒಳ್ಳೆ ಕಮರ್ಷಿಯಲ್ ಜಾಗಗಳಲ್ಲಿ ಫ್ಯಾಕ್ಟ್ರಿಗಳು ನೋಡಿದ್ರೆ ಅಲ್ಲಿ ಒಬ್ಬ ಮನುಷ್ಯನೂ ಇರೋದಿಲ್ಲ, ಪಾಳು ಬಿದ್ದಿರುತ್ತೆ. ಅಂದರೆ ಅದು ಯಾವುದೋ ಒಂದು ಕಾಲದಲ್ಲಿ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿ ಸಾಕಷ್ಟು ಅಂದರೆ ಹೆಸರು ಸಂಪಾದನೆ ಮಾಡಿದ್ದ ಜಾಗ ಇವತ್ತು ಪಾಳು ಬಿದ್ದಿರುತ್ತೆ. ಈ ಥರ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಪಾಳು ಬೀಳೋದಕ್ಕೆ ಏನು ಕಾರಣ? ನಿಮ್ಮ ಅನುಭವದಲ್ಲಿ ಈ ಥರ ಕೇಸುಗಳು ಯಾಕೆ ಹಿಂಗಾಗ್ತವೆ? ಇವುಗಳಿಂದ ಏನಾದರೂ ಒಂದು ಬೇರೆ ಥರದ ನೆಗೆಟಿವ್ಗಳು ಇರುತ್ತಾ? ಈ ಒಂದು ಪ್ರಶ್ನೆ ನನಗೆ, ನೀವೇನು ಹೇಳ್ತೀರಾ ಸರ್ ಇದಕ್ಕೆ?
ಬೆಂಗಳೂರಿನ ಹೃದಯ ಭಾಗದಲ್ಲಿ ನಾನೇ ಅಟೆಂಡ್ ಮಾಡಿರ್ತಕ್ಕಂಥ ಕೇಸು ಪ್ರೆಸೆಂಟ್ ರನ್ನಿಂಗ್,
ಹ್ಞೂ ಹ್ಞೂ ಹ್ಞೂ
ಸುಮಾರು ಒಂದು 10,000 ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಒಂದು ಜಾಗ.
ಹ್ಞೂ
ಆ factory ಓನರು
ಹ್ಞೂ
ತುಂಬ ಚೆನ್ನಾಗಿ ನಡೀತಾ ಇದ್ದಂಥ ಒಂದು ಪ್ರಾಡಕ್ಟ್ ಅದು.
ಹ್ಞೂ ಹ್ಞೂ
ಬರ್ತಾ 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 ಹೀನಾಯ ಸ್ಥಿತಿಗೆ ತಲುಪಿಡ್ತು.
ಹ್ಞೂ ಹ್ಞೂ
ಹೀನಾಯ ಸ್ಥಿತಿಗೆ ತಲುಪಿಡ್ತು.
ಹ್ಞೂ
ಅಂದರೆ 10,000 ಸ್ಕ್ವೇರ್ ಫೀಟಲ್ಲಿ ಒಬ್ಬನೇ ಕೂತ್ಕೊಂಡು ಯೋಚನೆ ಮಾಡ್ತಾ ಕೂತ್ಕೊಳ್ಳೋಂಥ ಸ್ಥಿತಿ ತಲುಪಿಟ್ಟ.
ಹ್ಞೂ
ಅಲ್ಲಿ ಯಾರೋ ಹೇಳಿದ್ರು, ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಹೋಮ ಮಾಡಿಸು, ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಪ್ರಯೋಗ ಮಾಡಿದ್ದಾರೆ, ಪೂಜೆಗಳು ಮಾಡಿಸು, ಎಲ್ಲ ಕಡೆ ಕುಡಿಕೆ ಮಡಿಕೆ ಕಟ್ಟು, ಎಷ್ಟು ಜನ ಮಂತ್ರವಾದಿಗಳಿದ್ದಾರೆ ಎಲ್ಲ ಕಡೆಯೂ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಎಫೆಕ್ಟಾಗಿ ಏನೂ ಮಾಡೋಕ್ಕಾಗೋ ಸ್ಥಿತಿ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಆ factory ಜಾಗದ ಓನರು ಇವ್ರನ್ನ ಖಾಲಿ ಮಾಡಿಸ್ಬೇಕು ಅನ್ನೋ ಸ್ಥಿತಿ ತಲುಪಿಡ್ತು.
ಹ್ಞೂ Okay.
Bengaluru heart of city ಒಳಗಡೆ.
ಹ್ಞೂ ಹ್ಞೂ
ಕೊನೆಗೆ ಇವರು ಎಲ್ಲ ಕಡೆ ರೌಂಡ್ ಹೊಡೆದು ಎಲ್ಲ ಕಡೆ ಹೋಗಿ ಖರ್ಚು ಮಾಡಿ ಜೋಬಲ್ಲಿ 100 ರೂಪಾಯಿ ಕೂಡ ಇಲ್ಲ. ನನ್ನ ಹಂಗೋ ಹಿಂಗೋ ಮಾಡಿ ನನ್ನ ಯೂಟ್ಯೂಬ್ ನೋಡಿದ್ದಾರೆ.
ಹ್ಞೂ
ಇವ್ರು ಮಾಡಿದ್ರು, ಸರಿ ಸರ್ ನೀವು ಎಲ್ಲಿ ಸಿಗ್ತೀರಾ, 10 ನಿಮಿಷ ನೀವು ಎಲ್ಲಿಗಾರ ಕರೀರಿ ಬರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವತ್ತು ನಾನು ಫ್ರೀಯಾಗಿದ್ದೆ
ಹ್ಞೂ ಹ್ಞೂ
ಅಂತ
ಹ್ಞೂ
ಟೈಮ್ ಕೊಟ್ಟೆ.
ಹ್ಞೂ
ಮಧ್ಯಾಹ್ನ 1 ಗಂಟೆಗೆ ನಾನು ಹೇಳಿದ ಜಾಗ ಬಂದರು.
ಹ್ಞೂ
4 ಗಂಟೆ ತನಕ ಬಿಟ್ಟು ಹೋಗಲಿಲ್ಲ.
ಹ್ಞೂ ಹ್ಞೂ
ಅವ್ರು ಒಂದೊಂದು ಈಚೆ ಕಣ್ಣಲ್ಲಿ ನೀರು ಬರ್ತಕ್ಕಂಥ ಪರಿಸ್ಥಿತಿ ಅವ್ರದ್ದು.
ಹ್ಞೂ ಹ್ಞೂ
ಅಷ್ಟು ದೊಡ್ಡ factory, 10ರಿಂದ 15 ಜನ 20 ಜನ ಕೆಲಸ ಮಾಡ್ತಕ್ಕಂಥ ಜಾಗ ಎಲ್ಲ ಖಾಲಿಯಾಗಿ ಆ ಕೊನೆಗೆ ಆ ಕೆಲಸ ಮಾಡೋರ್ಗು ಸಂಬಳ ಕೊಡೋಕೆ ದುಡ್ಡಿಲ್ಲ.
ಹ್ಞೂ ಅಂದರೆ ಏನೂ ಇಲ್ಲ, ನಿಲ್ಲಾಗ್ಬಿಟ್ಟವ್ರೆ.
ಐಟಮ್ಗಳೆಲ್ಲ ಹಂಗಂಗೆ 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 ಜೋಡಿಸಿದ್ದಾರೆ.
ಓಕೆ.
ಮಾರ್ಕೆಟ್ ಇಲ್ಲ, ತಗೊಳ್ಳೋರಿಲ್ಲ. ಇದೇ ಥರ ಇನ್ನೂ ಚಿಕ್ಕ ಚಿಕ್ಕ ಫ್ಯಾಕ್ಟ್ರಿಗಳು ತುಂಬ ಜೋರಾಗಿ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇವ್ರಿಗೆ ಆಗ್ತಾಯಿಲ್ಲ.
ಓಕೆ.
ಯಾಕೆ ಅಂದರೆ ಜಾಗ ಚೆನ್ನಾಗಿದೆ, ಒಳ್ಳೆ ಜಾಗದಲ್ಲಿದೆ.
ಹ್ಞೂ ಹ್ಞೂ
ಅದಕ್ಕಿಂತ ಅರ್ಧ ಭಾಗದಲ್ಲಿ, ಕಾಲು ಭಾಗದಲ್ಲಿ ಇಕ್ಕಿರ್ತಕ್ಕಂಥವ್ರು ಫುಲ್ ಬ್ಯುಸಿ.
ಹ್ಞೂ
ಇವ್ರದ್ದು ಬಕಾಲಂತ ಒಂದು ಛತ್ರ ನೋಡ್ದಂಗೆ ಆಯ್ತಿದೆ, ಯಾರೂ ಇಲ್ಲ.
ಹ್ಞೂ
ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊ, ಆ ಜಾಗ ಒಂದು ಸರಿ ನಾನು ನೋಡಬೇಕು ಅಂದೆ.
ಹ್ಞೂ ಹ್ಞೂ
ಸರಿ ನಾಳೆ ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ ಸರ್. ಬೆಳಗ್ಗೆ ಟೈಮಿಗೆ ಕೊಟ್ಟೆ, ನಾನು ಕಾರ್ ತೊಗೊಂಡು ಹೋದೆ.
ಹ್ಞೂ
ಹೋದರೆ ಅವರು ಆ ಜಾಗಕ್ಕೆ ಒಳಗಡೆ ಹೋದರೆ, ಆ ಜಾಗ ಒಳಗಡೆ ಹೋಗೋದಕ್ಕೇ ನನಗೆ ಒಂದು ರೀತಿ ಗವಿ ಒಳಗಡೆ ನುಗ್ದಂಗೆ ಆಯಿತು.
ಹ್ಞೂ
ಹೋಗಿ ಆಫೀಸ್ ರೂಮಲ್ಲಿ ಕೂತ್ಕೊಂಡೆ, factory ನೋಡಿದೆ, ಒಳಗಡೆ ಎಲ್ಲ ರೌಂಡ್ ಆಗ್ತೆ, ಅಲ್ಲೆಲ್ಲ ಮಿಸ್ಫೈರ್ ಆಗ್ತಾ ಇರೋದು ಇದಾಗ್ತಾ ನೋಡಿದ್ರೆ ಅಲ್ಲಿಟ್ಟಿರತಕ್ಕಂಥ ವಸ್ತುಗಳು ಒಂದು ಅಲ್ಯೂಮಿನಿಯಂ ಟಿನ್ಗಳು.
ಹ್ಞೂ ಓಕೆ. ಹಾಂ ಹಾಂ.
ಸರ್ ನಾವು ಇದು ಕಟರ್ ತಗೊಂಡು ಕಟ್ ಮಾಡಬೇಕು, ಅದು ಕ್ಲೀನಾಗಿ ಓಪನ್ ಯಾಕೆ ಹರಿತಾವೆ ನೋಡಿ, ಹಿಂಗೆ ಬಟ್ಟೆ ಹರಿದಲ್ಲ ಆ ರೀತಿ ಹರಿದು ಬಿಸಾಕಿದ್ದಾವೆ ಅಲ್ಲೆಲ್ಲ ಚಿಲ್ಲಾಂಪಿಲಿ.
ಓಕೆ. ಹ್ಞೂ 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 ಅದನ್ನು ಇವ್ರ್ಯಾರು ಮಾಡಿದ್ದೆಲ್ಲ ಆಟೋಮೆಟಿಕ್ ಆಗಿದೆ.
ಯಾರು ಮಾಡೋದು, ಬೀಗ ಹಾಕ್ದಂಗಿದೆ, ಒಳಗಡೆ ಯಾರು ಹೋಗಲ್ಲ,
ಓಕೆ. ಅಂದರೆ ಈ ಏನೋ ತುಂಬಿರೋ ಟಿನ್ಗಳು ಆ ಥರ ಓಪನ್ ಆಗಿದೆ.
ಆ ಥರ ಓಪನ್ ಆಗಿದೆ ಸೀಲ್ ಟಿನ್ಗಳು.
ಹ್ಞೂ ಹ್ಞೂ ಹ್ಞೂ
ಇನ್ನು ಯಾವ ಥರ ಶಕ್ತಿಯುತವಾಗಿ ಪ್ರಯೋಗ ಆಗ್ತದೆ, ಯಾಕಂದ್ರೆ ನಮಗಿದು ಗೊತ್ತಿರೋದ್ರಿಂದ ಟೆಕ್ನಿಕಲಾಗಿ ಓ ಇಲ್ಲಿ ಯಾವುದೋ ಸರಿಯಾಗಿರೋದೇ ಐತೆ ಅಂತ ನಮ್ಗೆ ಅನ್ಕೊಂತು.
ಹ್ಞೂ ಹ್ಞೂ
ಸರ್ ಏನಾಗ್ತದೆ ಅಂತ ಗೊತ್ತಿಲ್ಲ, ಒಳಗಡೆ ಬರೋಕ್ಕೆ ಭಯ ಆಗ್ತಿತ್ತು ನನಗೆ, ಒಳಗಡೆ ಕೂತ್ಕೊಳ್ಳೋಕೆ ಭಯ ಆಗ್ತಿದೆ, ಒಳಗಡೆ ಹೋದರೆ ಯಾರೋ ಹಿಂದೆ ಬಂದಂಗೆ ಆಗ್ತಿದೆ.
ಹ್ಞೂ ಹ್ಞೂ ಆ ಫೀಲಿಂಗ್ ನಿಮ್ಗೆ ಆಗಿತ್ತಾ?
ನನಗೋದಾಗ ನನಗೆ ಗೊತ್ತಾಗತ್ತೆ, ಬಟ್ ಅವರು ಅದನ್ನು ಹೇಳಿದ್ರು,
ಹಾಂ. ಅವ್ರಿಗೆ ಆ ಥರ ಅಂದರೆ ಯಾರೋ ಓಡಾಡ್ತಾರೆ ಅನ್ನೋ ಫೀಲಿಂಗ್ ಅವ್ರಿಗಾಗಿದೆ.
ಒಳಗಡೆ ಹೋದರೆ ಯಾರೋ ಹಿಂದೆ ಬಂದಂಗೆ ಆಗ್ತಿದೆ.
ಹ್ಞೂ ಓಕೆ.
ಇದು ಖಾಲಿ ಜಾಗಗಳನ್ನ ಆಕರ್ಷಣೆ ಮಾಡ್ತವೆ ಕೆಟ್ಟ ಆತ್ಮಗಳು.
ಹ್ಞೂ. ಅಂದರೆ ಇದು ಕೆಲಸ ನಡೀತಾ ಇದ್ದಿದ್ದು ನಿಂತೋಗಿತ್ತು.
ನೀವು ಕೆಲಸ ನಡೆಯೋ factory ಆಗ್ಬೋದು, ಮನೆ ಆಗ್ಬೋದು, ಒಂದು 5 ಬೆಡ್ರೂಮ್ ಇರೋ ಮನೆ ಕಟ್ಕೊಂಡು ಇಬ್ಬರು ಗಂಡ ಹೆಂಡತಿ ಇಬ್ಬರೇ ಇದ್ದರೆ ಏನು ಕತೆ ಏನು?
ಹ್ಞೂ. ಓಕೆ, ಎಲ್ಲೋ ಒಂದು ಕಡೆ ಇರ್ತೀವಿ.
ಒಂದು ರೂಮ್ಗೆ ನಿಮ್ಮ ಕೈಯಲ್ಲಿ ಒಂದು ದಿವಸ ಹೋಗೋಕ್ಕಾಗಲ್ಲ.
ಹ್ಞೂ. ಹೌದು,
4-5 ರೂಮ್ಗೆ ಏನು ಓಡಾಡ್ತೀರಾ?
ಆಗಲ್ಲ.
ಆಗಲ್ಲ.
ಹ್ಞೂ ಹ್ಞೂ
ಆವಾಗ ಅದು ಖಾಲಿ ಜಾಗ ಆಯಿತು, ಅಲ್ಲಿ ಆಕರ್ಷಣೆ ಆಗ್ತವೆ.
ಹ್ಞೂ
ಅದು ಬರ್ತಾ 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 ಏನಾಗ್ತವೆ, ಮನಸ್ಥಿತಿಗಳು ಸರಿ ಇರಲ್ಲ, ಸಣ್ಣ ಪುಟ್ಟ ವಿಷಯಕ್ಕೆ ಜಗಳಗಳಾಗೋದು, ನೆಮ್ಮದಿ ಇಲ್ಲದೆ ಇರೋದು, ಎಷ್ಟೇ ಸಂಪಾದನೆ ಅಯ್ಯೋ ಹೋಗು ಮಾಡ್ಕೊಳ್ಳು, ಈ ಥರ ಮನಸ್ಥಿತಿಗಳು ಶುರು ಆಗ್ತವೆ.
ಹ್ಞೂ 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 ಹ್ಞೂ
ಕೊನೆಗೆ ನಾನು ಮಾಡಿಕೊಡ್ತೀನಿ ರೀ ಅಂದೆ.
ಹ್ಞೂ
ನಾನು ಹೇಳಿದೆ, ಇದು ಇವೆಲ್ಲ ಋಣಭಾರ, ನಾವು ಫ್ರೀಯಾಗಂತೂ ನಮ್ಮ ಅಪ್ಪನಿಗೂ ಮಾಡಲ್ಲ, ನೀವೆಷ್ಟು ಲಕ್ಷನ ಖರ್ಚು ಮಾಡಿರಿ, ನಾನು ತಗೊಳ್ಳೋ ಸಣ್ಣ ಅಮೌಂಟ್ಗಳೇ, ನಾನು ಕೇಳಿದಷ್ಟು ಕೊಟ್ಟರೆ ಮಾತ್ರನೇ ನಾನು ಕೈ ಹಾಕ್ತಿಲ್ದರೆ ಮಾಡಲ್ಲ ಅಂದೆ.
ಹ್ಞೂ ಹ್ಞೂ.
ಯಾಕಂದರೆ ನನಗೆ ಅದಕ್ಕೆ ಮುಂಚೆ ಒಂದು ಇನ್ಫಾರ್ಮೇಷನ್ ಬಂದಿತ್ತು, ಇವರು ಸುಮ್ಮನೆ ಎನ್ಕ್ವೈರಿ ಮಾಡ್ತಾರೆ, ದುಡ್ಡು ಕೊಡ್ತಾರೋ ಇಲ್ವೋ ಅಂತ ಬಂದಿತ್ತು.
ಓಕೆ. ಹ್ಞೂ ಹ್ಞೂ.
ನಾನು ಅದಕ್ಕೆ ಇರೋದನ್ನ ಓಪನ್ ಆಗಿ ಹೇಳಿದೆ, ಕಷ್ಟಪಟ್ಟು ಕೆಲಸ ಮಾಡ್ತೀನಿ ಸರ್, ಯಾಕೆ ಕೇಳಬಾರ್ದು
ಹೌದು ಹೌದು. ಅಲ್ಲ, ಇದು ಫ್ಯಾಕ್ಟ್ರಿಗಳು ಅಷ್ಟೊಂದು ಕೋಟ್ಯಾಂತರ ರೂಪಾಯಿದು ಲಾಸ್ ಇದ್ದಾಗ.
ಸರ್? ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಸರ್, ಅಕಸ್ಮಾತ್ ನಾವು ಕೈ ಹಾಕ್ತೀವಿ, ಈ ಬಂಗ್ಲೆಗಳು, ಮನೆಗಳು, ಫ್ಯಾಕ್ಟ್ರಿಗಳು ಕೈ ಹಾಕ್ತಕ್ಕ ನಾವು ಭಾಳ ಕೇರ್ಫುಲ್ ಆಗಿರಬೇಕು.
ಹ್ಞೂ. ಹೌದು, ನೆಗೆಟಿವ್.
ಒಬ್ಬರು ಬಾಡಿ ಸ್ಕ್ಯಾನ್ ಮಾಡಬೇಕಾದ್ರೆ ಅದಕ್ಕೇನು ತೊಂದರೆ ಇಲ್ಲ.
ಹ್ಞೂ.
ಒಂದು ಜಾಗಕ್ಕೆ ಹೋದಾಗ ಅನುಭವಿಸಿದ್ದೀನಿ ನನ್ನ ಕಾಲಲ್ಲಿ.
ಡ್ಯಾಮೇಜ್ ಆಗೈತೆ.
ಅದಕ್ಕೋಸ್ಕರ ಏನು ಮಾಡಿದೆ, ನಾನು ಏನೋ ಸ್ಟ್ರಿಕ್ಟಾಗಿ ಹೇಳಿದೆ, 15 ದಿವಸ ಬಿಟ್ಟೇ ಬಿಟ್ಟೆ ನೋಡ್ಕೊಂಬಂದ್ಮೇಲೆ.
ಹ್ಞೂ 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 ಹ್ಞೂ
ಆಮೇಲೆ ಒಂದು ದಿವಸ ಸರ್ ನಾಳೆ ಬೆಳಗ್ಗೆ ನಿಮ್ಗೆ ಸಿಗ್ತೀನಿ ಸರ್ ಅಂತ ಶುರು ಮಾಡಿದ್ರು.
ಹ್ಞೂ
ಸರಿ, ಸಿಕ್ಕಿದ್ರು, ನಾನೇನು ಕೇಳಿದೆ ಕೊಟ್ಟರು, ಹೋದರು.
ಹ್ಞೂ.
ಫಸ್ಟು ಆ ವ್ಯಕ್ತಿನ ರೆಡಿ ಮಾಡಿದೆ,
ಸೊ ಅವ್ರಿಗೂ ಎಫೆಕ್ಟ್ ಇತ್ತಾ?
ಅವ್ರದ್ದೇ ಮೇಯ್ನು.
ಓಹೋ, ಅವರಿಂದ ಇದು ಡ್ಯಾಮೇಜ್ ಆಗಿದೆ. ಹಾಂ
ಅವ್ರು ರೆಡಿ ಮಾಡಿದ ತಕ್ಷಣ ಬೆಳಗ್ಗೆ ಹುಡುಗ ಆಗ್ಬಿಟ್ಟೆಯಪ್ಪ, ಸಾರ್ ಸೂಪರ್ ಸರ್, ಹೂವು ಆದಂಗೆ ಆಗ್ಬಿಟ್ಟಿದ್ದೀನಿ ಅಂದರು.
ಹಾಂ, ಆಕ್ಟಿವ್ ಆದರು. ಹ್ಞೂ ಹ್ಞೂ
ನಾಳೆ ರಾತ್ರಿಯಿಂದ ಸ್ಟಾರ್ಟ್ ಮಾಡ್ತೀನಿ ನಿಮ್ಮ ಫ್ಯಾಕ್ಟ್ರಿನ ಅಂದೆ.
ಹ್ಞೂ.
ಸರ್ ಒಳಗಡೆ ನುಗ್ತಾ ನುಗ್ತಾ ಪ್ರತಿಯೊಂದು ಜಾಗದಲ್ಲೂ ನೆಂಟರುಗಳು.
ಆಲ್ರೆಡಿ ತುಂಬಿದೆ.
ಹಾಂ, ಸುಮಾರು 11, 12 ಆತ್ಮಗಳು ಆ ಜಾಗದಲ್ಲಿ ಹಿಡಿದಾಗ್ತದೆ.
ಹ್ಞೂ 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 ಹ್ಞೂ.
ಅಂದರೆ ಈ factory ಒಳಗಡೆ ಜನ ಬರಬಾರ್ದು, ಬಿಸ್ನೆಸ್ ಆಗಬಾರ್ದು, factory ನಡಿಬಾರ್ದು ಅಂತ ಅಲ್ಲಿ ಕೆಟ್ಟ ಆತ್ಮಗಳು ಇವ್ರು ತಂದಿಟ್ಟಂಥ ವಸ್ತುಗಳನ್ನೆಲ್ಲ ಡ್ಯಾಮೇಜ್ ಮಾಡ್ತಾಯಿದೆ.
ಲಾಸ್ ಮಾಡಬೇಕು, business loss ಆಗಬೇಕು ಇವ್ರದ್ದು, ಆ ಥರ
ಹೌದು, ಡ್ಯಾಮೇಜ್ ಮಾಡಿದ್ರೆ ಪವರ್ಫುಲ್ಲಾಗಿ ಮ್ಯಾನ್ ಪವರ್ ತೋರಿಸ್ತದೆ ಅದ್ರ ಮೇಲೆ.
ಹ್ಞೂ ಹ್ಞೂ
ಸರ್ ಅವು ಏನು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತವೆ ಸರ್, ಆದರೆ ಮಾಡಲ್ಲ ಅವು.
ಹ್ಞೂ ಹ್ಞೂ.
ಓಕೆ, ಹಾಳು ಮಾಡೋ ಕೆಲಸ ನೀವು ಏನು ಹೇಳೋದೇ ಬೇಡ, ಮಾಡ್ತವೆ.
ಒಳ್ಳೇದು ಮಾತ್ರ ಮಾಡಲ್ಲ.
ಒಳ್ಳೇದು ಮಾಡಲ್ಲ.
ಹ್ಞೂ
ಒಳ್ಳೇದು ವ್ಯಕ್ತಿಗಳು ಅವು ಯಾರೋ 100ರಲ್ಲಿ ಒಬ್ಬರಿಗೆ ನಾವು ಕೆಟ್ಟದಾಗಿ ನಾವು ಕೆಟ್ಟೋಗ್ಬಿಟ್ಟು ಪಾಪ ಇವ್ರಿಗೆ ಯಾಕೆ ಹಾಳು ಮಾಡಬೇಕು ಅಂತ ಒಳ್ಳೆ ಮನಸ್ಥಿತಿ ಇರೋರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆತ್ಮಗಳಲ್ಲಿ ಒಳ್ಳೆ ಮನಸ್ಥಿತಿ ಇರೋರೇ ಅಳ್ತಾರೆ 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 ಅನ್ನೋದಕ್ಕೆ ಒಂದೇ ಒಂದು ಇನ್ಸಿಡೆಂಟು ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಒಂದು ಎಪಿಸೋಡ್ ಕೊಡ್ತೀನಿ, ಅಳ್ತಾರೆ ಅನ್ನೋದಕ್ಕೆ ಕಾರಣ.
ಹ್ಞೂ ಹಾಂ ಹ್ಞೂ ಸೂಪರ್.
ಅರ್ಥ ಆಯ್ತಾ? ಅವು ಒಳ್ಳೆಯವ್ರು ಇರ್ತಾರೆ ಪಾಪ, ಇದು ಮಾಡೋಕ್ಕಾಗಲ್ಲ.
ಹಾಂ, ಈ ಫೈನಲ್ ಇದು ಕಂಪ್ಲೀಟ್ ಈಗ factory ಕ್ಲಿಯರ್ ಆಯಿತು ಸರ್?
ಫ್ಯಾಕ್ಟ್ರಿಯಿಂದ ಕಂಪ್ಲೀಟ್ ಎಲ್ಲ ಫುಲ್ಲು ರೆಡಿ ಮಾಡಿ 12 ಆತ್ಮಗಳನ್ನ ತೆಗೆದು ಕೊನೆಗೆ ಅವ್ರನ್ನ ರೆಡಿ ಮಾಡಿ ಇನ್ನು ಅವ್ರ ಮನೆ ರೆಡಿ ಮಾಡಿಕೊಡ್ಬೇಕು.
ಹ್ಞೂ
ಅಷ್ಟು ಜಲ್ದಿ factory ರನ್ ಆಗಿದೆ,
ಓಕೆ, ನಿಂತಿದ್ದು ರನ್ ಆಯಿತು.
factory ರನ್ ಆಗಿದೆ, ಓಡ್ತಾ ಇದೆ.
Okay, super. ಹ್ಞೂ
ಈಗ ನನಗೂ ಹೆಚ್ಚು ಕಮ್ಮಿ ಒಂದು ಮನೆಗೆ ಯೂಸ್ ಆಗ್ತಕ್ಕಂಥದ್ದು, ಕೆಲವು ನಮಗೆ ಕಾರ್ಗೆ ಯೂಸ್ ಆಗ್ತಕ್ಕಂಥದ್ದು ಒಂದು 10-15 ಸ್ಟೀಲ್ ಟಿನ್ಗಳೆಲ್ಲ ಕಳಿಸ್ಕೊಟ್ಟವ್ರು.
ಓಕೆ ಓಕೆ, ಆ ಥರ ತಯಾರು ಮಾಡೋ factory ಅದು.
factory ಅದು ಗ್ಯಾಸ್ ಸ್ಪ್ರೇ factory ಅದು ತುಂಬ ಚೆನ್ನಾಗಿ ನಡೀತಾ.
ಹ್ಞೂ, ಸೂಪರ್.
ಅಂದರೆ ಮಾರ್ಬಿಡ್ಬೇಕು, ಬಿಟ್ಬಿಡ್ಬೇಕು, ಸೂಸೈಡ್ ಮಾಡ್ಕೋಬೇಕಂತಿದ್ದ ವ್ಯಕ್ತಿ ಇಲ್ಲ ಗುರುಗಳೇ ಪರವಾಗಿಲ್ಲ ಚೆನ್ನಾಗಿ ನಡೀತಾ ಇದೆ, ಎಲ್ಲ ಕಡೆ ನಾನೇ ಬುಕ್ಕಿಂಗ್ ತಗೋತಾ ಇದ್ದೀನಿ, ಈಗ ಒಂದು 50 ರೂಪಾಯಿ ಲಾಭ ಮಾಡಿಕೊಂಡು ಯಾರಾದರೂ ಬರಲಿ ಕೊಡಬೇಕು ಅಂತ ನಾನು ಡಿಸೈಡ್ ಮಾಡಿ ಎಲ್ಲ ಕಡೆ ಆರ್ಡ್ರ್ ತೊಗೊಂಡಿದ್ದೀನಿ ಈಗ ಅಂತ.
ಹ್ಞೂ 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 ಸೂಪರ್, ನಡೀಲಿ ತುಂಬ.
ಇನ್ನೂ ಮಾಡಿ, ಇನ್ನೂ ನನ್ನ ಕಡೆಯಿಂದ ಅಲ್ಲಿ ಇನ್ನೇನಾದ್ರು ತೊಂದರೆ ಇದ್ದರೂ ಕೂಡ ನಾನು ಮಾಡಿಕೊಡ್ತೀನಿ ಅಂತಂದೆ.
ಹ್ಞೂ
ಅವ್ರು ಖುಷಿ ಪಟ್ಟವ್ರು, ಅಷ್ಟು ನನಗೆ ಸಮಾಧಾನ.
ಅಂದರೆ ಯಾವುದೇ ಒಂದು factory ಹಾಳಾಗಬೇಕಂದ್ರೆ ಅದರಿಂದ ಈ ಥರದ್ದು ನೆಗೆಟಿವ್ಗಳಿರ್ತವೆ.
100% ಸರ್. ವಾಸ್ತು ಅಲ್ಲ ಸರ್, ವಾಸ್ತು ಒಂದು ಬಿಟ್ಬಿಡಿ, ಈ ಪೂಜೆ ಮಾಡಿಸೋದು ಬಿಟ್ಬಿಡಿ, ನೀವು ಪೂಜೆ ಮಾಡಿಸಿದಷ್ಟು ಜಾಸ್ತಿ ಆಗ್ತದೆ ಅಲ್ಲಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಅರ್ಥ ಆಯ್ತಾ? ಅದು ದಾರಿ ತಪ್ಪಿಸೋದು ನಿಮಗೆ. ಏನು ಇದು ವಾಸ್ತು ಸರಿಯಿಲ್ಲ, ಇದನ್ನು ಹೊಡೆದಾಕು, ಇಲ್ಲೊಂದು ಪೂಜೆ ಮಾಡಿಸ್ಬಿಡು ಅಂತ ಐಡಿಯಾ ಕೊಡ್ತಿದೆ, ಕಳ್ಳ ಐಡಿಯಾಗಳು.
<laughs> ಸಮಾಧಾನ ಆ ಟೈಮಲ್ಲಿ. ಹ್ಞೂ ಹ್ಞೂ
ಸುಮ್ಮನೆ ಪೂಜೆ ಮಾಡಿಸಿದಾಗ ಅರ್ಧ ಗಂಟೆ ಆಚೆ ಕಡೆ ಇರ್ತವೆ, ಪೂಜೆ ಮಾಡ್ಬಿಟ್ಟು ಹೋದ್ಮೇಲೆ ಮತ್ತೆ ಬರ್ತವೆ, ಬಿಟ್ಟು ಹೋಗಲ್ಲ.
ಬಟ್ ಸಾಕಷ್ಟು ಫ್ಯಾಕ್ಟ್ರಿಗಳು ಇವಾಗ ನೀವು ಇದೊಂದನ್ನು ಅಟೆಂಡ್ ಮಾಡಿ ಸಕ್ಸಸ್ ಮಾಡಿ ಇವಾಗ ರನ್ ಆಗ್ತಾ ಇದೆ factory.
ಹೌದು
ಈ ಥರ ತುಂಬ ಫ್ಯಾಕ್ಟ್ರಿಗಳು ಬಿದ್ದೋಗಿ ಮುಚ್ಚೋಗಿ ಯಾವ್ಯಾವ ಕೇಸುಗಳು ಕೋರ್ಟಲ್ಲಿ ಸ್ವಲ್ಪ ಡ್ಯಾಮೇಜ್ಗಳಾಗಿ ಹಿಂಗೆಲ್ಲನೂ ಸುಮಾರು ಫ್ಯಾಕ್ಟ್ರಿಗಳು ಬಂದಾಗಿದ್ದಾವೆ.
ಸರ್, ಮುಚ್ಚೋಗಿರು. ಹೌದು ಸರ್, ಅದನ್ನು ತೆಗೆಸ್ಬಾರ್ದು ಅಂದರೆ ನೀವು ಹೇಳ್ದಂಗೆ ಸರ್ ಕೋರ್ಟಿಗೆ ಕರ್ಕೊಂಡು ಹೋಗ್ತವೆ.
ಹಾಂ,
ಏನೋ ಒಂದು ಲಿಟಿಕೇಜ್ ಇವ್ರಿಗೆ ಬಾಡಿಗೆ ಕಟ್ಟೋಕ್ಕಾಗಲ್ಲ, ಅವ್ರೇನು ಮಾಡ್ತಾರೆ, ಓನರ್ ಕೋರ್ಟ್ಗೆ ಹೋಗ್ತಾರೆ.
ಪಕ್ಕ ಅದು ಬಂದೋಬಸ್ತ್ ಆಗುತ್ತೆ. ಹಾಂ ಹ್ಞೂ
ಕೋರ್ಟ್ಗೆ ಹೋದರೆ ತಿಂಗಳಗಟ್ಟಲೆ ಎಳೀತಿದೆ, ಇಲ್ಲ ಸಾಮಾನೆಲ್ಲ ಎದ್ದು ಬಿಸಾಕ್ತಾರೆ ಆಚೆಗೆ.
ಸೀಸ್ ಮಾಡ್ತಾರೆ ಇಲ್ಲಾಂದರೆ.
ಏನೋ ಒಂದು ಕಿತಾಪತಿ ಮಾಡಬೇಕು, ಅದು ಮಾಡಿಸುತ್ತೆ. ಒಟ್ಟಲ್ಲಿ ನಿಮ್ಮ factory ಓಪನ್ ಆಗಬಾರ್ದು.
ಸೊ ನೆಗೆಟಿವ್ಗಳು
ಎಷ್ಟು ಜನ factory ನಡೆಸ್ತಾರವರು, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಕಳ್ಕೊಂಡು ಕಣ್ಣಲ್ಲಿ ನೀರು ಹಾಕ್ತವ್ರೆ. ಬಟ್ ಈ ವ್ಯಕ್ತಿ ನೋಡಿದಾಗ ನನಗೆ ಅಯ್ಯೋ ಅನ್ನಿಸ್ತು.
ತುಂಬ. ಹ್ಞೂ
ಆದರೂ ಕೂಡ ನಮ್ಮ ಧರ್ಮ ಮೀರಬಾರ್ದು, ಹೆಚ್ಚು ಕಮ್ಮಿ ಯಾರು ನನಗೆ ಯಾರೂ ಆಗಲ್ಲ.
ಹ್ಞೂ
ನಾನು ಹೇಳಿದೆ, ಸಣ್ಣ ಅಮೌಂಟೇ ಪಾಪ ಹೇಳಿದ್ದು, ಅವ್ರಿಗೆ ಅವ್ರ ಕೈಗೆಟ್ಕೊಂಥದ್ದೇ ಮಾಡಿಕೊಟ್ಟಿದ್ದೀನಿ. ಕಷ್ಟಪಟ್ಟು ರೆಡಿ ಮಾಡ್ಕೊಂಡು ಕೊಟ್ಟರು.
ಹ್ಞೂ
ನಾನು ಹೆಚ್ಚು ಕಮ್ಮಿ ಒಂದು 7 ದಿನ ಟೈಮ್ ತೊಗೊಂಡು ಅವ್ರಿಗೆ factory ಎರಡೂ ರೆಡಿ ಮಾಡಿಕೊಟ್ಟೆ. ಇವತ್ತು ಚೆನ್ನಾಗಿ ನಡೀತಾದೆ. ಇವತ್ತು ಕೂಡ ಅವ್ರ ಕಂಡೀಷನ್ ಹೆಂಗಿದೆ ಅಂತ ಬರಬೇಕಾದ್ರೆ ನಾನು ಫೋನಲ್ಲೆಲ್ಲ ಪ್ರತಿಯೊಂದು ಕೇಳಿಕೊಂಡೆ.
ಹ್ಞೂ ಹ್ಞೂ
ನಾಳೆ ಮಧ್ಯಾಹ್ನ ಬಂದು ಸಿಗ್ತೀನಿ ಗುರುಗಳೇ ಅಂತಂದರು.
ಸೂಪರ್.
ಯಾಕೆ ಇನ್ನೂ ಅವ್ರ ಮನೆದು ಸ್ವಲ್ಪ ಅಟೆಂಡ್ ಮಾಡಿಕೊಡ್ಬೇಕು ನಾನು.
ಹ್ಞೂ
ಅದಕ್ಕೋಸ್ಕರ ಈ ಥರ ಫ್ಯಾಕ್ಟ್ರಿಗಳು ದೊಡ್ಡ ದೊಡ್ಡ ಮನೆಗಳಲ್ಲಿ ಇದ್ದಕ್ಕಿದ್ದಂಗೆ ಜನ ಕಮ್ಮಿ ಆಗ್ಬಿಡ್ತದೆ. ಅದಕ್ಕೆ ದೊಡ್ಡ ಮನೆ ಕಟ್ಟಿದಾಗ ಕಮ್ಮಿ ಅಂದ್ರೂ 8ರಿಂದ 10 ಜನ ಮನೇಲಿ ಓಡಾಡ್ತಾ ಇರಬೇಕು, ಮಾತಾಡ್ತಾ ಇರಬೇಕು. ಆವಾಗ ಮನೆಗೆ ಕಳೆ ಇರ್ತದೆ, ಕೆಟ್ಟ ಆತ್ಮಗಳು ಬರೋಕ್ಕಾಗಲ್ಲ.
ಹೌದು.
ಆಮೇಲೆ ಮನೆಗಳಲ್ಲಿ ಈ ಫ್ಯಾಕ್ಟ್ರಿಗಳಲ್ಲಿ ಸಾಂಬ್ರಾಣಿ ಹೊಗೆ ಕೊಡಬೇಕು.
ಹ್ಞೂ ಹ್ಞೂ
ಅಮಾವಾಸ್ಯೆ ಪೌರ್ಣಮಿ ಟೈಮಲ್ಲಿ ತೆಂಗಿನಕಾಯಿ ದೃಷ್ಟಿ ಕಟ್ ಮಾಡಬೇಕು.
ಹ್ಞೂ
ಇವೆಲ್ಲ ನಾವಾಗ್ಬೋದು, ನಮ್ಮ ಮನೆ ಆಗ್ಬೋದು, ನಾವು ಮಾಡೋ ಕೆಲಸ ಆಗ್ಬೋದು, ನಾವು ಮಾಡ್ಕೊಂಡಷ್ಟು ಇವುಗಳಿಗೆ ಭಯ ಇರ್ತದೆ.
ಅಂದರೆ ನಮ್ಮ ಲಿಮಿಟ್ಸ್ ಎಷ್ಟು ಬೇಕೋ ನಮ್ಮ ಅವಶ್ಯಕತೆಗೆ ಅಷ್ಟರಲ್ಲೇ ಮನೆ ಇರಬೇಕು. ಅದು ಬಿಟ್ಟು ಎಕ್ಸ್ಟ್ರಾ ಸುಮ್ಮನೆ ವೇಸ್ಟಾಗಿ ಕಟ್ಟಿದ್ರೆ ಈ ಥರ ಯಾವ ಸೇರ್ತವೆ.
ಹೌದು, ಎಕ್ಸ್ಟ್ರಾ ಮಾಡ್ಕೊಂಡಾಗ ಏನಾಗುತ್ತೆ, ಅದು ನಾವು ದೊಡ್ಡ ಸ್ಕೀಮ್ ಮಾಡ್ಕೊಳ್ತಕ್ಕಂಥದ್ದು.
ಹ್ಞೂ
ಇವತ್ತು ದೊಡ್ಡ ದೊಡ್ಡ ಬಂಗ್ಲಾ ಕಟ್ಟಿರೋರು ಕತೆ ಹೀನಾಯ ಸ್ಥಿತಿಗೆ ಹೋಗಿದೆ.
ಹ್ಞೂ ಹ್ಞೂ
ಹೀನಾಯ ಸ್ಥಿತಿಗೆ ಯಾಕಪ್ಪ ಕಟ್ತೆ ಈ ಮನೆ?
ಹ್ಞೂ ಓಕೆ.
ನಾನೇ ಅಟೆಂಡ್ ಮಾಡಿದ್ದೀನಿ, ನಾನೇ ಸುಮಾರು ಮನೆ ಅಟೆಂಡ್ ಮಾಡಿಬಿಟ್ಟಿದ್ದೀನಿ.
ಸೊ ಇವು ಕನ್ಫರ್ಮು.
ಈಗಲೂ ಮೈಸೂರದೊಂದು ಮನೆ ಅಟೆಂಡ್ ಮಾಡ್ತಾಯಿದ್ದೀನಿ, ಮೈಸೂರದೊಂದು, ಹೊಸಪೇಟೆದೊಂದು 2 ಮನೆ ಅಟೆಂಡ್ ಮಾಡ್ತಾಯಿದ್ದೀನಿ.
ಹ್ಞೂ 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 ಬಂಗ್ಲೋಗಳು.
4 4 ಬೆಡ್ರೂಮು, 5 5 ಬೆಡ್ರೂಮು.
ಹ್ಞೂ
ಆ ಮನೆ ಕ್ಲೀನಿಂಗ್ ಮಾಡೋಕ್ಕಾಗಲ್ಲ.
ಹ್ಞೂ
ಇವತ್ತು ಒಂದು ರೂಮ್ ಕ್ಲೀನ್ ಮಾಡ್ಕೊಳ್ಳೋದೇ ದೊಡ್ಡ ಕಷ್ಟ.
ಹೌದು.
ಒಂದು ಮನೆ ಕಿಟಕಿ ಬಾಗಿಲು ಕ್ಲೀನ್ ಮಾಡ್ಕೊಳ್ಳೋದೇ ಕಷ್ಟ. 5 5 6 6 ರೂಮು, 5 5 6 6 ಬಾತ್ರೂಮ್ಗಳು. ಸರ್, ಬಾತ್ರೂಮ್ ನಿಮ್ಮ ಮನೇಲಿ ಎಷ್ಟು ಜನದ ಮನೇಲಿ ಜಾಸ್ತಿ ಇರ್ತದೆ, ಪಕ್ಕಾ 101% ಡೇಂಜರು.
ಸೊ ಎಲ್ಲಿ ಯೂಸ್ ಮಾಡ್ತಾರೆ? ಹ್ಞೂ
ಬರೆದು ಮಾಡ್ಕೊಳ್ಳಿ, ಇವತ್ತು ಹೇಳ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರ. ನೋಡಿ, ಈ ಬಾತ್ರೂಮ್ 5 ಬಾತ್ರೂಮ್ ಇರೋ ಮನೇಲಿ 5 ಜನ, 8 ಜನ, 10 ಜನ ಇರ್ತಾರೆ.
ಹ್ಞೂ
ಅದರಲ್ಲಿ ಕಮ್ಮಿ ಅಂದರು 3ರಿಂದ 4 ಜನ, ಕಮ್ಮಿ ಅಂದರು 1.5 ಗಂಟೆ ಕೂತ್ಕೋತಾರೆ, 1 ಗಂಟೆ ಕೂತ್ಕೋತಾರೆ ಬಾತ್ರೂಮಲ್ಲಿ.
ಹ್ಞೂ
ಸ್ನಾನದ ಮನೇಲಿ 1 ಗಂಟೆ ಕೂತ್ಕೋತಾರೆ. ಚೆಕ್ ಮಾಡ್ಕೊಳ್ಳಿ ಅವರೇನೆ, ನನ್ನ ಮನೇಲಿ ಏನೈತೆ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಅಷ್ಟೊತ್ತು ಅಲ್ಲ, ಅಷ್ಟು ಅಂದರೆ ಅಷ್ಟು ಟೈಮ್ ತೊಗೊಂಡೈತೆ ಅಂದಾಗ 100% ಅಲ್ಲೇನೋ ಹೆಚ್ಚು ಕಮ್ಮಿ ಐತೆ ಅಂತ ನಾವು ತಿಳ್ಕೊಬೇಕಾಗುತ್ತೆ.
ಸರ್, ದೇವ್ರ ಮನೇಲಿ ಬಂದು ದೆವ್ವ ಕೂತ್ಕೊಳ್ಳಲ್ಲ.
ಹೌದು.
ಹಾಲಲ್ಲಿ 24 ಗಂಟೆ ಓಡಾಡೋ ಜಾಗ ಅಲ್ಲಿ ಬಂದು ಕೂತ್ಕೊಳ್ಳಲ್ಲ.
ಹ್ಞೂ
ಅದು ಕೂತ್ಕೊಂಡ್ರೆ ಒಂದು ಟಾಯ್ಲೆಟ್ ರೂಮು, ಸ್ನಾನದ ಮನೆ, ಇಲ್ಲ ಬೆಡ್ರೂಮು. ಚಟ ಇರೋರು ನನ್ನ ಮಕ್ಕಳಾದ್ರೆ ಬೆಡ್ರೂಮು,
ಓಕೆ. ಬಚ್ಚಿಟ್ಕೊಳ್ಳೋರಾದರೆ.
ಅದಕ್ಕಿಂತ ಚಟ ಇರೋ ನನ್ನ ಮಕ್ಕಳಾದರೆ ಬಾತ್ರೂಮು, ಸ್ನಾನದ ಮನೆ.
ಓಕೆ, ಇವು ನಿಮ್ಮ ಅನುಭವ.
ನಿಮಗೆ ನೋಡಿ, ಎಲ್ಲಾದರೂ ಬಾತ್ರೂಮಲ್ಲಿ 6 ತಿಂಗಳಾದ್ರಿ ಜಾರು ಬಿದ್ದೋಗ್ಬಿಟ್ರು, ಇವತ್ತು ಹೋಗ್ಬಿಟ್ರು ಅಂತಾರೆ.
ಹ್ಞೂ ಸಾಕಷ್ಟು ಕೇಸುಗಳಾಗೈತೆ.
ಬಾತ್ರೂಮಲ್ಲಿ ಜಾರು ಬಿದ್ದಂಥವರು ಇಮ್ಮಿಡಿಯೇಟ್
ಹ್ಞೂ ಹ್ಞೂ
ಅಟೆಂಡ್ ಮಾಡಿಸ್ಕೊಂಡ್ರೆ ಮಾತ್ರ ಬಚಾವು, ಇಲ್ಲ ಅಂತಂದರೆ ಅವು ವಿತಿನ್ ಸೆಕೆಂಡ್ ಒಂದು 15 ದಿವಸ, 20 ದಿವಸ, 1 ತಿಂಗಳು, 2 ತಿಂಗಳಲ್ಲಿ ಕ್ಲಿಯರ್ ಪಿಕ್ಚರ್.
ಹ್ಞೂ ಹ್ಞೂ ಬಾತ್ರೂಮಲ್ಲಿ ಜಾರಿ ಬಿದ್ದವರು ಡೇಂಜರ್ ಅಂತ.
ಇಲ್ಲದ್ರೆ ಅವ್ರಿಗೆ ಸ್ವಾಧೀನನೇ ಬರಲ್ಲ, ಕೈಕಾಲು ಹಿಂಗೆ ಮನ್ಗಿರಬೇಕು.
ಓಕೆ. ಹ್ಞೂ
ಇದೆಲ್ಲ ಭಾಳ ಡೇಂಜರು. ಬಂಗ್ಲಾ, ಮನೆಗಳು, ಫ್ಯಾಕ್ಟ್ರಿಗಳು.
ಹ್ಞೂ
ನಾನು ಅದಕ್ಕೆ ಎಷ್ಟೋ ಲಕ್ಷ ಕೋಟಿಗಳು ಬಡ್ಡಿ ಕಟ್ತಾ ಇರ್ತೀರ, ಪಾಪ ಏಳಿಗೆ ಇರಲ್ಲ.
ಹ್ಞೂ
ಅಂಥವ್ರಿಗೆ ಈ ಎಪಿಸೋಡು ನಿಜವಾಗಲೂ ನೋಡಬೇಕು, ಮುಟ್ತಿದೆ ಅವ್ರಿಗೆ, ಒಳ್ಳೇದಾಗಲಿ ಅಂತಲೇ ಈ ಎಪಿಸೋಡ್ ಮಾಡ್ತಾ ಇರ್ತಾರೆ.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ನಾವು ನೋಡ್ದಂಗೆ ಸಾಕಷ್ಟು ಫ್ಯಾಕ್ಟ್ರಿಗಳು, ಹೈವೇಗಳಲ್ಲಿ ಎಲ್ಲಾದರೂ ಹೋಗ್ಬೇಕಂದ್ರೆ ತುಂಬಾ ಪಾಳು ಬಿದ್ದಿರೋವುಗಳನ್ನ ನೋಡಿದ್ದೀವಿ. ಅಷ್ಟೊಂದು ದೊಡ್ಡ ಒಂದು ಸಂಸ್ಥೆಗಳು, ಸಾವಿರಾರು ಜನಕ್ಕೆ ಕೆಲಸಗಳು, ಉದ್ಯೋಗಗಳು, ಒಂದು ಆಕ್ಟಿವ್ ಆಗಿದ್ದಿದ್ದು ಸಂಸ್ಥೆಗಳು ಕಂಪ್ಲೀಟ್ ಇಷ್ಟು ಕೆಳಮಟ್ಟಕ್ಕೆ ಇಲ್ಲ ಅದು ಲಾಸ್ ಆಗಿ ಕ್ಲೋಸ್ ಆಗೋ ಮಟ್ಟಕ್ಕೆ, ಪಾಳು ಬೀಳೋ ಮಟ್ಟಕ್ಕೆ ಆಗಬೇಕು ಅಂದರೆ ಅದರಿಂದ ಏನೋ ಕಾರಣಗಳಿರ್ತವೆ ಅನ್ನೋ ಒಂದು ಕುತೂಹಲ ಇತ್ತು. ಸೊ ಹಾಗಾಗಿ ನಾನು bhagavan ಸರ್ ಹತ್ರ ಈ ವಿಚಾರ ಮಾತಾಡಿದೆ. ಅದರಿಂದ 100% ನೆಗೆಟಿವ್ಗಳದ್ದು ಕೈವಾಡ ಐತೆ ಅನ್ನೋದನ್ನು ಅವರು ತಿಳಿಸಿದ್ದಾರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.